Good morning. ನಮ್ಮ ಸಿಂಬ ಇವತ್ತು ಒಳಗಡೆನೇ ಇದ್ದ. ನಮ್ಮನೆಯವರು ಬೇಗ ಹೋದ್ರು ಇವತ್ತು, 5-6 ಗಂಟೆ ಒಳಗೆ ಹೋದರು. ಟೈಮ್ನೂ ಗೊತ್ತಿಲ್ಲ, ಒಟ್ಟು 6 ಗಂಟೆ ಒಳಗೆ ಹೋಗಿದ್ದಾರೆ ಅವರು ಊರಿಗೆ. ಸಿಂಬನ ಕರೆದ್ರು, ಕತ್ಲಾಯ್ತಲ್ಲ ಹೊರಗೆ ಬಿಡ್ತೀನಿ ಬಾ ಬಾ ಅಂತ. ಕಾರ್ ನಿಲ್ಲಿಸಿ ಗೇಟ್ ತೆಗೆದು ಅವರು ಕಾರಿಂದ ಇಳಿದು ಬಂದು ಕರೆದ್ರೂ ಹೋಗಲಿಲ್ಲ ಅವನು. ಕತ್ಲೆ ಐತಲ್ಲ ಹಾಗಾಗಿ ಒಳಗೆ ಬಂದು ಮಲಗಿದ್ದ. ಈಗ ಹೊರಗೆ ಹಾಕ್ತಾಯಿದ್ದೀನಿ. ಓ ಹೋ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದೀನಿ. ಫಸ್ಟ್ಲಿ ಅರ್ಶಿನ ಕುಂಕುಮ ಹಚ್ಚಿಲ್ಲ, ಮರ್ತುಬಿಟ್ಟೆ. ಬಾಲ ಆಡಿಸ್ತಾ ಇದ್ದಾನೆ. ಬಾ ಬಾ ಈ ಕಡೆ ಬಾ, ಕೆಳಗೆ ಬಾ, ಹಾಂ ಕೆಳಗೆ ಬಾ. ಹಾಂ ಹ್ಞೂ ಕೇಳ್ತಾನೆ ಮಾತುಗಳನ್ನ. ಇವತ್ತು ತಿಂಡಿ ಬಂದು ದೋಸೆ. ಮನೆ ಹತ್ರ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಇಬ್ಬರು ಆಳನ್ನ ಕರ್ಕೊಂಬರ್ತೀನಿ ಅಂತಿದ್ದಾರೆ ನಮ್ಮ ಮನೆಯವರು. ಈಗ ಹೇಳಿದ್ರು ಕರ್ಕೊಂಬರ್ತೀನಿ ಅಂತ ಹೇಳಿ. ನೆನ್ನೆ ಹೇಳಿದರೆ ದೋಸೆನೇ ಸ್ವಲ್ಪ ಜಾಸ್ತಿ ಮಾಡ್ಕೊತಾಯಿದ್ದೆ, ದೋಸೆ ಹಿಟ್ಟು ಅಷ್ಟಿಲ್ಲ, ನೋಡ್ತೀನಿ. ಅದೇ ಪಲಾವ್ ಮಾಡು ಅಂದಿದ್ದಾರೆ ಮನೆಯವರು, ದೋಸೆ ಬೇಡ ಪಲಾವ್ ಮಾಡೋ ಅವರಿಗೆ ಅಂತ ಹೇಳಿದ್ದಾರೆ. ಯಾಕೆ ಒಂಥರ ಅನ್ನಿಸ್ತಾ ಇದೆ ನನ್ನ ಕಣ್ಣೇ ಒಂಥರ ಹಿಂಗೆ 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 ಅನ್ನಿಸ್ತಾ ಇದೆ, ಯಾಕೆ ನನಗೆ ಗೊತ್ತಿಲ್ಲ. ಒಂಥರ ಎರಡೆರಡು ಎರಡೆರಡು ಕಣ್ಣಂಗೆ ಅನ್ನಿಸ್ತಾ ಇದೆ ನನಗೆ. ಪಲಾವ್ ಮಾಡು ಅಂತ ಹೇಳಿದ್ದಾರೆ. ಅದೇ ಅವ್ರೇನಾದರೂ ಬಂದರೆ ಪಲಾವ್ ಮಾಡ್ತೀನಿ, ಕೆಲಸದವ್ರು ಬರಬೇಕಲ್ವ, ಹಾಗಾಗಿ ನಮ್ಮನೆಯವ್ರು ಅದೇ ಅಂದರು, ಕಾಯಂ ಇದ್ದರೆ ನಿಂಗೆ ಹೇಳ್ಬೋದು, ಮತ್ತು ಸುಮ್ಮನೆ ದೋಸೆ ಹಿಟ್ಟು ಮಾಡ್ಕೊಂಡು ಅದು ವೇಸ್ಟೇನು ಆಗಲ್ಲ ದೋಸೆ ಹಿಟ್ಟು. ಯೂಶ್ವಲಿ ನಾನು ದೋಸೆ ಹಿಟ್ಟು ಜಾಸ್ತಿನೇ ಮಾಡಿ ಇಟ್ಕೊತೀನಿ. ಈ ಸಲ ನಿನ್ನೆದು ಅದು 2 ದಿನದ ಹಿಂದಿಂದು ಸ್ವಲ್ಪ ಇತ್ತಾ, ಹಾಗಾಗಿ ಒಂದು ಬಾಕ್ಸ್ ಅಷ್ಟು ಮಾಡಿ ಇಟ್ಟಿದ್ದೀನಿ, ನಂಗೆ ಸಂಜೆಗೂ ಬೇಕಾಗುತ್ತೆ. ಇವತ್ತು ನಮ್ಮ ಮನೆಯವರು ಏನೋ ಹೊಸನಗರದಲ್ಲಿ ಕೆಲಸ ಇದೆ ಅಲ್ಲಿಗೆ ಹೋಗ್ತೀನಿ ಅಂತಿದ್ರು. ಊಟನೂ ಇದೆ, ಮೀಟಿಂಗ್ ಇದೆ. ನನಗೆ ನನ್ನ ತಲೆಯಲ್ಲಿ ಅವರಿಗೆ ಮೀಟಿಂಗು, ನನ್ನ ತಲೆಯಲ್ಲಿ ಊಟ. ಯಾಕಂದರೆ ಮಧ್ಯಾಹ್ನ ಅಡುಗೆ ಏನೂ ಮಾಡೋದಿರಲ್ಲ ಅಂತ ಹೇಳಿ ನೋಡೋಣ, ಏನಾದರೂ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ರಸಮ್ ಮಾಡ್ಕೊಳ್ಳೋದು ಅಥವಾ ಬೇರೆ ಏನಾದರೂ ಮಾಡೋದು ಏನಾದರೂ ನೋಡೋಣ, ಏನೋ ಅಂದ್ಕೊಂಡಿದ್ದೀನಿ, ಒಂದು ಮೈಂಡಲ್ಲಿ ಓಡ್ತಾ ಇದೆ. ಆದರೆ ಅದನ್ನೇ ಮಾಡ್ಕೊತೀನಿ, ಇಲ್ಲ ಅಂದರೆ ಅನ್ನ ಮೊಸರು ಇದೆಯಲ್ಲ, ಇಲ್ಲ ಮೊಸರಿಗೆ ಒಗ್ಗರಣೆ ಹಾಕ್ಕೊತೀನಿ. ಯಾಕೆ ನಂಗೆ ಒಂಥರ ಅಂತ ಅನ್ನಿಸ್ತಾ ಇದೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅಷ್ಟೇ, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಅದೇ ಈರುಳ್ಳಿ ತೊಗೊಬಂದೆ ಶೆಡ್ಡಿಂದ. ಈ ಸಲ ಹೆಚ್ಚಿಗೆ ಈರುಳ್ಳಿ ಇದಾಗಿಲ್ಲ, ಮೊಳಕೆ ಎಲ್ಲ ಜಾಸ್ತಿ ಬಂದಿಲ್ಲ. ಅಮ್ಮನೂ ಅಂತ ಇದ್ರು ಈ ಸಲದ ಈರುಳ್ಳಿ ತುಂಬ ಚೆನ್ನಾಗಿದೆ ಅಂತಿದ್ರು. ನಿನ್ನೆ ನಮ್ಮ ಮನೆಯವ್ರು ಮೆಹಂದಿ ಹಚ್ಕೊಂಡಿದ್ದಾರೆ ಮೀಟಿಂಗಿಗೆಲ್ಲ ಹೋಗೋಕ್ಕೆ ಅಂತ. ನಾನು ಇವತ್ತೊಂದು ಸ್ವಲ್ಪ ಇದೆ ಅದನ್ನು ಹಚ್ಕೊತೀನಿ. ಏನು ಸಿಂಬ? ಹಾಂ ಏನು ಮುದ್ದು ಮಾಡು ಅಂತ ಇದು ನೋಡ್ಸಿ ಬಾರ. ರಂಗೋಲಿ ಹಾಳು ಮಾಡಿದ್ರೆ ಮಾತ್ರ ನಾನು ಹೊಡೆದು ಬಿಡ್ತೀನಿ ಈಗ. ಬಾಲ ಆಡ್ಸಿದ್ರೆ ಕೆಳಗೆ ಹೋಗಿ ಹೋಗು, ನೀನು ಬುಟ್ಟಿ ಒಳಗೆ ಮಕ್ಕ ಹೋಗು. ನೋಡಿ, ಬುಟ್ಟಿ ಒಳಗೆ ಮಕ್ಕ ಹೋಗು. ನನ್ನ ಕೂದಲು ಹಾಕ ಬಂದೇನೆ ನಾನು. ಸಿಂಬನ್ ದೋಸ್ತ ಯಾಕೋ ಬರ್ತಾ ಇಲ್ಲ ಒಳಗೆ, ಗೇಟ್ ಒಳಗೆ ಬರ್ತಾ ಇಲ್ಲ. ಅವತ್ತು ಯಾರೋ ಕಾಲು ಮುರಿದು ಕಳಿಸಿದ್ದಾರೆ. ಈಗ ಒಂದು ಸ್ವಲ್ಪ ದಿನದ ಹಿಂದೆ, 15 ದಿನ ಆಯ್ತು ಅನಿಸುತ್ತೆ. ನಾನೇ ಹೋಗಿ ನಿನ್ನೆ ಮುದ್ದು ಮಾಡಿ ಬಂದೆ. ಅಲ್ಲಿ ಹೊರಗಡೆ ಗೇಟಿಂದ ಆಚೆಗೆ ಮಲಗ್ತಾನೆ. ನಮ್ಮ ಮನೆಯವರು ಆಚೆಗೆ ಬೌಲಿಟ್ಟಿದ್ದಾರೆ ಊಟ ಹಾಕೋಕ್ಕೆ ಅಂತ ಹೇಳಿ. ಆದರೆ ಊಟ ಒಂದು 2 ದಿನ ಏನೋ ಊಟ ಹಾಕಿದ್ರು, ಆಮೇಲೆ ಅವ್ನು ಊಟದ ಟೈಮಿಗೂ ಇರೋದಿಲ್ಲ. ಇವ್ರು ಬರೋ ಟೈಮಿಗೆ ಇರ್ತಾನಂತೆ, ಇವ್ರು ಊಟ ತಗೊಂಡೋಗೋಷ್ಟೊತ್ತಿಗೆ ಇರಲ್ಲ ಅಂತಿದ್ರು. ಯಾಕೆ ಗೊತ್ತಿಲ್ಲ, ಬರ್ತಾ ಇಲ್ಲ ಮನೆ ಒಳಗೆ. ಏನಾಗಿದೆ ಏನೋ ಗೊತ್ತಿಲ್ಲ. ನಾನು ಒಂದೊಂದು ಸಲ ಗೇಟ್ ತೆಗೆದು ಕರಿತೀನಿ, ಆದ್ರೂ ಗೇಟಿಂದ ಹೊರಗೇ ಕುತ್ಕೊಂಡಿರ್ತಾನೆ. ಅದೊಂಥರ ಬಂದು ಬಂದು ಅಭ್ಯಾಸ ಆಗಿದೆಯಲ್ಲ, ಇವಾಗ ಸ್ವಲ್ಪ ನನಗೂ ಅಭ್ಯಾಸ ಆಯ್ತು, ಅವನಿಲ್ಲ ಅನ್ನೋ ಅಭ್ಯಾಸ ಆಯಿತು. ಇಲ್ಲಾಂದರೆ ಮುಂಚೆ ದಿನಾ ನಮ್ಮ ಮನೆಯವ್ರನ್ನ ಕೇಳ್ತಿದ್ದೆ ಊಟದ ಟೈಮಲ್ಲಿ ಬಂದಿದ್ದಾನಾ ಬಂದಿದ್ದಾನಾ ಅಂತ ಹೇಳಿ. ಯಾಕೋ ಗೊತ್ತಿಲ್ಲ, ಅವನಿಗೆ ಮನೆ ಇದೆ, ಅವನದೇ ಆಗಿರೋ ಮನೆ ಇದೆ. ಅವನು ಅಲ್ಲಿ ಅದನ್ನು ಬಿಟ್ಟು ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ದ. ಅಲ್ಲೂ ಹೋಗ್ತಿದ್ದ, ಇಲ್ಲೂ ಇರ್ತಾಯಿದ್ದ. ಆದರೆ 90% ನಮ್ಮ ಮನೇಲೇ ಇರ್ತಾಯಿದ್ದ. ಇವಾಗ ನಮ್ಮ ಮನೇಲಿ 1% ಇರ್ತಾನೆ, 99% ಅವ್ರ ಮನೇಲಿ ಇರ್ತಾನೆ. ಹಾಗಾಗಿದೆ. ದೋಸೆ ಹಿಟ್ಟು ಹುಳಿ ಬಂದಿಲ್ಲ, ಯಾಕೆ ಏನೋ ಗೊತ್ತಿಲ್ಲ. ಸಂಜೆ ಬೇಗನೆ ರುಬ್ಬಿದ್ದೀನಿ, ಎಲ್ಲ ಮಾಡಿದ್ದೀನಿ, ಬಾಕ್ಸ್ ಮುಚ್ಚಳ ಹಾಕಿ ಕೂಡ ಇಟ್ಟಿದ್ದೀನಿ. ಯಾಕೋ ಗೊತ್ತಿಲ್ಲ, ಹುಳಿ ಬಂದಿಲ್ಲ. ದೋಸೆ ಹಿಟ್ಟು ಹುಳಿ ಬರ್ತಿದ್ರೆ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ನೋಡೋಣ ಏನಾಗುತ್ತೆ ಅಂತ. ನಮ್ಮ ಸಿಂಬಂದೇ ಆರಾಮಪ್ಪ, ಅಡುಗೆ ಮಾಡು ಅನ್ನಂಗಿಲ್ಲ, ಏನೂ ಇಲ್ಲ. ಎಗ್ಗು ಖಾಲಿಯಾಗಿದೆ ಅಂತಿದ್ರು ಅವ್ರ ಡ್ಯಾಡಿ. 2-3, 3-4 ದಿನ ಆಗಿದೆ ಎಗ್ಗಿಲ್ಲ ಪಾಪ ಸಿಂಬು. ತಲೆ ಬಿಸಿ ಇಲ್ಲ. ಮಮ್ಮಿ ಹೆಂಗಿದ್ರು ಮಾಡಿಡ್ತಾಳೆ, ಡ್ಯಾಡಿ ಹೆಂಗಿದ್ರು ಊಟ ಹಾಕ್ತಾರೆ, ನಾ ಹೆಂಗೆ ತಿರ್ಗಾಡ್ಕೊಂಡು ಆಟ ಆಡ್ಕೊಂಡು ಜೀವನ ಮಾಡಿದ್ರೆ ಸಹಿ ಅಂತ ಸಿಂಬು. ಅಲ್ಲನಾ? ಸ್ನಾನ ಮಾಡಿಸ್ಬೇಕು, ವಾಸನೆ ಆಗ್ಬಿಟ್ಟಿದ್ದಾನೆ. ಪಾಪ ಏನೂ ಗೊತ್ತಿಲ್ಲ ಸಿಂಬಾ. ಓ ಸಿಂಬಾ, ಮಾಸೂಮ್ ಬಚ್ಚ ಅವನು ಅಲ್ಲನಾ?
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ತಿಂಡಿ ದೋಸೆ ಮತ್ತು ಆಲೂಗಡ್ಡೆ ಬಾಜಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಬಾಜಿ ಮಾಡೋದ್ರಿಂದ ಏನಂದರೆ ನನಗೆ ಚಟ್ನಿ ಮಾಡೋ ಕೆಲಸ ಉಳಿಯುತ್ತೆ. ಈಗ ನಮ್ಮನೆಯವರು ಕೂಡ ಅದನ್ನು ಇಷ್ಟಪಟ್ಟು ತಿನ್ನೋದ್ರಿಂದ ನನಗೂ ಎರಡೆರಡು ಯಾರು ಮಾಡ್ತಾರೆ ಅಂತೇಳಿ ಅದನ್ನು ಮಾಡ್ತೀನಿ. ಆದರೆ ನನಗೆ ಯಾಕೋ ಅವತ್ತು ಊರಲ್ಲಿ ಬೆಂಡೆಕಾಯಿ ಚಟ್ನಿ ತಿಂದು ಬಂದಾಗಿಂದ ನನಗೆ ಬೆಂಡೆಕಾಯಿ ಚಟ್ನಿ ತುಂಬ ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ನಾನೊಂದು ಸ್ವಲ್ಪ ಬೆಂಡೆಕಾಯಿ ಹೆಚ್ಕೊಂಡು ಬೆಂಡೆಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ನನಗೆ ಅಂತ ಯಾವತ್ತೂ ಏನೂ ಮಾಡ್ಕೊತಿರ್ಲಿಲ್ಲ. ಇವತ್ತು ಯಾಕೋ ಗೊತ್ತಿಲ್ಲ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗೆ ಬೆಂಡೆಕಾಯಿ ಕೂಡ ಇತ್ತು, ಅದು ಸ್ವಲ್ಪ ಖಾಲಿ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಅವತ್ತು ರೆಸಿಪಿನ ಒಬ್ಬರು ಕೇಳಿದರು, ಹಾಗಾಗಿ ಅದನ್ನು ಕೂಡ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಒಂದೊಂದು ಸಲ ಅನಿಸುತ್ತೆ ನಮಗಾಗಿನೂ ಕೂಡ ನಾವು ಏನಾದರೂ ಒಂದು ಸ್ವಲ್ಪ ಮಾಡ್ಕೋಬೇಕು ಅಂತ.
ನಮ್ಮನೆಯವ್ರು ಹೇಳಿದ್ರು, ಆಲೂಗಡ್ಡೆ ಸ್ವಲ್ಪ ಹಾಕು, ಈರುಳ್ಳಿ ಜಾಸ್ತಿ ಹಾಕಿ ಆಲೂಗಡ್ಡೆ ಬಾಜಿ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಅದಕ್ಕೇ ಈರುಳ್ಳಿನ ಜಾಸ್ತಿ ಹಾಕಿ ಆಲೂಗಡ್ಡೆ ಬಾಜಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಚಟ್ನಿ ಮಾಡೋದಕ್ಕೆ ನಾನು ಬೆಂಡೆಕಾಯಿ ಮತ್ತು ಹಸಿಮೆಣಸನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಉಪ್ಪೇನು ಹಾಕಿಲ್ಲ ನಾನು. ಹಾಗೆಯೇ ನಾನು ಈ ಬಜ್ಜಿಗೆಲ್ಲ ಹುರ್ಕೊತೀನಲ್ವ, ಸ್ವಲ್ಪ ಅದೇ ಥರ ಹುರ್ಕೊತೀನಿ. ಯಾಕಂದರೆ ಸ್ವಲ್ಪ ಹಸಿ ಹಸಿ ಇತ್ತು ಅಂದ್ರೂ ಬೆಂಡೆಕಾಯಿ ತುಂಬ ಲೋಳೆ ಆಗಿಬಿಡುತ್ತೆ. ಹಾಗಾಗಿ ನಾನು ದೋಸೆ ರುಬ್ಬಿದವಳು ಏನು ಮಾಡಿದೆ ಅಂದರೆ ಪಾತ್ರೆಗೆ ಹಾಕಲಿಲ್ಲ, ಬಾಕ್ಸಿಗೆ ಹಾಕಿ ಇಟ್ಟೆ. ನಾನು ರುಬ್ಬಿದ್ದು ಕೂಡ ಲೇಟಾಗಿತ್ತು. ಇವಾಗ ಸ್ವಲ್ಪ ಅಷ್ಟು ಮಳೆ ಇಲ್ಲದೆ ಇರೋದಕ್ಕೆ ಹುಳಿ ಬರುತ್ತೆ ಅಂತ ಅಂದ್ಕೊಂಡೆ. ಆದರೆ ದೋಸೆ ಹಿಟ್ಟು ನೋಡಿದ್ರೆ ಹುಳಿನೇ ಬಂದಿರಲಿಲ್ಲ. ಎಷ್ಟು ನಾನು ರುಬ್ಬಿ ಇಟ್ಟಿದ್ನೋ ಅಷ್ಟೇ ಇತ್ತು. ಇದಕ್ಕೆ ನಮ್ಮ ಮಲೆನಾಡಲ್ಲಿ ಕೆಕ್ಕರ್ಲೆಹಣ್ಣು ಅಂತ ಹೇಳ್ತಾರೆ ಅಥವಾ ಇಬ್ಬಳದ ಹಣ್ಣು ಅಂತ ಹೇಳ್ತಾರೆ. ನಾನು ಮತ್ತು ನಮ್ಮ ಮನೆಯವರು ತೊಗೊಬಂದಿದ್ವಿ ಇದನ್ನು. ಇದು ತೊಗೊಂಡಾಗ ನನಗೆ ಅನಿಸಿತ್ತು, ಇದು ಯಾಕೋ ಕಾಯಿ ಥರ ಇದೆ ಅಂತ ಹೇಳಿ. ಅವರು ಇಲ್ಲ ಇಲ್ಲ ತುಂಬ ಚೆನ್ನಾಗಿದೆ, ಹಣ್ಣಾಗುತ್ತೆ ಒಯ್ಯಿರಿ ಅಂತ ಹೇಳಿದ್ರು. ಇದೇ ಥರ ನಾನು ಹೋದ ವರ್ಷ ಕೂಡ ಒಂದು ತಂದಿದ್ದೆ, ಆ ಕಾಯಿ ಹಣ್ಣೇ ಆಗಿರಲಿಲ್ಲ. ಹಾಗೆ ನಾನು ಎಸ್ದಿದ್ದೆ, ಇದು ಕೂಡ ಹಾಗಾಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅವರು ಸುಣ್ಣ ಎಲ್ಲ ಹಚ್ಚಿ ಕೊಟ್ಟರು, ಒಡೆಯುತ್ತೆ ಅಂತ. ಆಮೇಲೆ ಅನ್ನಿಸ್ತು ನನಗೆ ಬೇಜಾರಾಯಿತು. ಯಾಕೆ ಗೊತ್ತಾ, ದುಡ್ಡಿಗಾಗಿ ಏನು ಬೇಕಾದರೆ ಮಾಡ್ತಾರೆ ಅನ್ನೋದಕ್ಕೆ ತುಂಬ ಮೋಸ ಮಾಡ್ತಾರೆ. ನನಗೆ ಬೇಜಾರಾಯಿತು. ಆ ಹಣ್ಣು ಏನಂದರೆ ತುಂಬ ಎಳೇದು ಕೊಯ್ದಿದ್ದಾರೆ. ನನ್ನ ತಂದೆ 7-8 ದಿನ ಆದಮೇಲೆ ಆ ಹಣ್ಣು ಈ ಥರ ಒಡೆದಿದೆ. ಒಡೆದ್ರೂ ನಾನು ಅದು ಹೆಚ್ಚಿದ ಮೇಲೆ ಅದು ಟೇಸ್ಟೇ ಇರಲಿಲ್ಲ. ಎಳೆ ಕಾಯಿ ಕೊಯ್ದರೆ ಹಣ್ಣು ಅದೊಂಥರ ರುಚಿ ಬರಲ್ವಲ್ಲ, ಆ ಥರ ಇತ್ತು. ನನಗೆ ಬೇಜಾರಾಯಿತು. ನಮ್ಮ ಮನೆಯವ್ರ ಹತ್ರ ಅದೇ ಅಂದೆ, ದುಡ್ಡಿಗಾಗಿ ಏನು ಬೇಕಾದರೆ ಮಾಡ್ತಾರೆ ನೋಡಿ ಜನ ಅಂತ ಹೇಳಿದೆ. ಒಬ್ಬರು ಹೇಗಂದರೆ ಅವ್ರದ್ದು ಮಾತ್ರ ದುಡ್ಡು, ನಮ್ಮದೆಲ್ಲ ದುಡ್ಡೇ ಅಲ್ಲ ಅನ್ನೋ ರೀತಿ. ನಂಗೆ ಬೇಜಾರಾಯಿತು. ನಾನು ಕೇಳಿದೆ ಕೂಡ, ನಾನು ಒಂದು ಸಲ ಒಯ್ದಿದ್ದೆ, ಈ ಥರ ಆಗಿತ್ತು ಅಂತ. ಅಯ್ಯೋ ಇಲ್ಲ ಮೇಡಮ್, ಹಾಗೆ ಮೇಡಮ್, ಹೀಗೆ ಮೇಡಮ್ ಅಂತ ಏನು ನಂಗೆ ಇಷ್ಟುದ್ದ ಭಾಷಣ ಬಿಗಿದ್ರು. ಆಮೇಲೆ ನೋಡಿದ್ರೆ ಹೀಗಾಗಿತ್ತು ಅದು. ಆವಾಗೆಲ್ಲ ಹಳ್ಳಿಗಳಲ್ಲಿ ತುಂಬ ಸಿಗ್ತಾಯಿತ್ತು, ನಮ್ಮೂರಲ್ಲೆಲ್ಲ ಹಾಗೆ ಮನೆಗೆ ತಂದು ತಂದು ಕೊಡ್ತಾಯಿದ್ರು. ಆದರೆ ಇವಾಗ ಅದೊಂಥರ ಅಪರೂಪ ಆಗಿಬಿಟ್ಟಿದೆ, ದುಡ್ಡು ಕೊಟ್ಟು ಕೊಳ್ಳೋ ಥರ ಆಗಿಬಿಟ್ಟಿದೆ. ನಾನು ಸಿಕ್ತಲ್ವಾ, ಅದು ತಿಂದಿರಲಿಲ್ಲ ಬೇರೆ ಅಲ್ವಾ, ಹಾಗಾಗಿ ಖುಷಿಗೆ ನಾನು ಕೂಡ ತೊಗೊಂಡೆ. ಆದರೆ ಈ ಥರ ಮೋಸ ಆಯಿತು, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಮೋಸ ಮಾಡೋರಿದ್ದಾಗ ನಾವು ಕೂಡ ಮೋಸ ಹೋಗಲೇಬೇಕಾಗುತ್ತೆ.
ಹಾಗೆ ಆ ಕಡೆ ಆಲೂಗಡ್ಡೆ ಮತ್ತು ಈರುಳ್ಳಿನ ಹುರಿಯೋದಕ್ಕೆ ಹಾಕಿದ್ದೀನಿ. ಈ ಕಡೆ ಬೆಂಡೆಕಾಯಿ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ನಾನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಚೂರು ಉಪ್ಪು, ಬೆಲ್ಲ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ನಾನು ಹುಣಸೆ ಹಣ್ಣನ್ನು ಏನು ಮಾಡಿದೆ ಅಂದರೆ ಹುರಿಬೇಕಿದ್ರೇ ಹಾಕಿದ್ದೆ, ಅದು ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳಿ. ಆನಂತರ ಕರಿಬೇವನ್ನ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕಿಬಿಟ್ಟು ಅದನ್ನು ಕೂಡ ಒಂದು 2 ನಿಮಿಷ ಹುರಿದೆ. ತಣ್ಣಗಾದ್ಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಕೋಬೇಕು. ನಾನು ಕಾಯಿ ತುರಿಯೋಕ್ಕೆ ಹೋಗಬೇಕಿದ್ರೆ ಚಪ್ಪಲ್ನ ಬಿಟ್ಟು ಹೋಗಿದ್ದೆ. ಆಮೇಲೆ ಇಡೀ ಮನೆ ಚಪ್ಪಲ್ ಹುಡುಕ್ ಬಂದಿದ್ದೀನಿ. ಅದು ನೋಡಿದ್ರೆ ನನ್ನ ಎದುರುಗಡೆನೇ ಇದೆ. ಬಾಗಿಲಲ್ಲಿ ಕೂಸು ಹಿಡ್ಕೊಂಡು ಊರೆಲ್ಲ ಹುಡುಕಿದ್ರು ಅಂತಾರಲ್ಲ, ಆ ಥರ ನಾನಂತೂ ಆ ಚಪ್ಪಲ್ಗಾಗಿ ಅದು ಎಷ್ಟು ಸಲ ಹುಡುಕ್ತೀನೋ ದಿನದಲ್ಲಿ ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲಲ್ಲೇ ಬಿಡ್ತೀನಿ, ಆಮೇಲೆ ಪದೇ ಪದೇ ಹುಡ್ಕೋದಾಗುತ್ತೆ. ಹಾಗೆ ಇವತ್ತು ಮಧ್ಯಾಹ್ನ ನಮ್ಮ ಮನೆಯವರು ಊಟಕ್ಕೆ ಇರೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆನೇ ಸ್ವಲ್ಪ ಅಮ್ಮ ಅವತ್ತು ಟೊಮೆಟೊ ರೈಸ್ ಮಾಡಿದ್ರಲ್ವ, ಟೊಮೆಟೊ ಬಾತ್ ಮಾಡಿದ್ರಲ್ವ, ಅದೇ ಥರ ನಾನಿವತ್ತು ಟೊಮೆಟೊ ಹಣ್ಣಿಗೆ ಒಂದು ಆಲೂಗಡ್ಡೆ ಹಾಕಿ ನೋಡೋಣ ಅಂತ ಮಾಡಿದೆ. ರೆಸಿಪಿ ಹೇಗೆ ಬಂದಿತ್ತು ಅಂತ ನಾನು ವೀಡಿಯೋದ ಕೊನೆಯಲ್ಲಿ ಹೇಳ್ತೀನಿ, ಅಲ್ಲಿ ತನಕ ವೀಡಿಯೋನ ನೋಡಿ. ನಾನು ಒಂದು ಸಣ್ಣ ಆಲೂಗಡ್ಡೆನ ಸ್ವಲ್ಪ ಉದ್ದುದ್ದ ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ, 3 ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ಆದರೆ ಈಗಲೇ ಹೇಳ್ಬಿಡ್ತೀನಿ, ನಾನು ಮಾಡಿದ್ದು ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಅವತ್ತು ಅಮ್ಮ ಮಾಡಿದ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ನಾನು ಎಣ್ಣೆನ ಹಾಕಿದ್ದೀನಿ. ಆನಂತರ ಸಾಸಿವೆ, ಜೀರಿಗೆ, ಚಕ್ಕೆ, ಲವಂಗ, ಆಮೇಲೆ ಒಂದು ಇದು ಚಕ್ರ ಮೊಗ್ಗು ಹಾಕಿದ್ದೀನಿ. ಅದು ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನು ಈರುಳ್ಳಿ ಮತ್ತು 4 ಹಸಿಮೆಣಸನ್ನ ಹಾಕಿದ್ದೀನಿ. ನಾನೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಆಯಿತು, ಸ್ವಲ್ಪ ಎಣ್ಣೆನ ನೀವು ಕಮ್ಮಿ ಹಾಕ್ಕೊಳ್ಳಿ. ಟೊಮೆಟೊ ಜಾಸ್ತಿ ಹಾಕಿದಾಗ ಅದು ಗೊಜ್ಜು ಚೆನ್ನಾಗಿ ಬರುತ್ತೆ. ಆನಂತರ ಕರಿಬೇವನ್ನ ಹಾಕಿದ್ದೀನಿ. ಅದು ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ನಾನು ಒಂದು ಆಲೂಗಡ್ಡೆನ ಹಾಕಿದ್ದೀನಿ. ಆಲೂಗಡ್ಡೆ ಹಾಕಿ ಮಾಡಬೇಡಿ, ಬರೀ ಟೊಮೆಟೊ ಹಾಕಿನೇ ಮಾಡಿ, ಆವಾಗ ಟೊಮೆಟೊ ಬಾತು ಚೆನ್ನಾಗಿ ಬರುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ. ನಾನು ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಮಾಡಿ ಕೊಡ್ತಾ ಇದ್ದೆ. ಆದರೆ ಬರೀ ಟೊಮೆಟೊ ಬಾತ್ ತಿನ್ನಬೇಕು ಅನ್ನೋರು ಆಲೂಗಡ್ಡೆ ಹಾಕಬೇಡಿ. ನಿಮ್ಗೆ ಆಲೂಗಡ್ಡೆ ಇಷ್ಟ ಇದ್ದರೂ ಹಾಕ್ಕೊಳ್ಳಿ. ನನಗೆ ಏನೋ ಗೊತ್ತಿಲ್ಲ, ನಾನು ಅಮ್ಮ ಮಾಡಿದಷ್ಟು ರುಚಿ ಅಂತ ನನಗೆ ಅನ್ನಿಸ್ಲಿಲ್ಲ. ಆಮೇಲೆ ನಾನು ಅಮ್ಮನ ಹತ್ರ ಅಂದೆ, ಅದು ಹಾಗೇನೆ ಫಸ್ಟ್ ಟೈಮ್ ತಿಂದಿದ್ಯಲ್ಲ ಅದಕ್ಕೆ ನಿನಗೆ ಹಾಗೆ ಅನ್ನಿಸ್ತು ಅಂತ ಹೇಳಿದ್ರು. ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ಈ ಥರ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಬೇಕಿದ್ದರೆ ನೀವು ಮಿಕ್ಸಿ ಮಾಡಿನೂ ಹಾಕ್ಬೋದು. ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಕೂಡ ನೀವು ಹಾಕ್ಬೋದು. ಆಲೂಗಡ್ಡೆ ಬೆಂದ ನಂತರ ನಾನು ಟೊಮೆಟೊನ ಹಾಕ್ತಾ ಇದ್ದೀನಿ.
ಆಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಟೊಮೆಟೊ ಕೂಡ ಬೇಗ ಬೇಯುತ್ತೆ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದೆಲ್ಲ ಚೆನ್ನಾಗಿ ಬೇಯಬೇಕು. ಅಂದರೆ ಟೊಮೆಟೊ ಸಾಫ್ಟ್ ಆಗಬೇಕು, ಆವಾಗ ಚೆನ್ನಾಗಾಗುತ್ತೆ. ನಾನು ಟೇಸ್ಟು ಸ್ವಲ್ಪ ಅದೇ ಥರ ಇತ್ತು, ಎಣ್ಣೆ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ನನಗನ್ನಿಸ್ತು. ನಾನು ಯಾವತ್ತೂ ಎಣ್ಣೆ ಜಾಸ್ತಿ ಹಾಕದೇ ಇರೋಳು, ಯಾಕೆ ಆ ಥರ ಎಣ್ಣೆ ಹಾಕಿದೆ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿನ ಹಾಕಿ ಆನಂತರ ಉಪ್ಪು ಹಾಕಿದ್ದೀನಿ. ಇದು ಸಾಫ್ಟ್ ಆದ ನಂತರ ಸ್ವಲ್ಪ ಅರ್ಶಿನದ ಪುಡಿ, ಅಚ್ಚ ಖಾರದ ಪುಡಿ ಅಷ್ಟೇ. ನಿಮಗೆ ಗರಂ ಮಸಾಲ ಆ ಥರದ್ದು ಏನಾದರೂ ಬೇಕು ಅಂತ ಅನಿಸಿದ್ರೆ ಬೇಕಿದ್ದರೆ ನೀವು ಒಂಚೂರು ಗರಂ ಮಸಾಲ ಕೂಡ ಹಾಕ್ಬೋದು. ನಾನು ಆಲೂ ರೈಸ್ ಅಂತ ಮಾಡ್ತಾಯಿದ್ದೆ ಮಕ್ಕಳಿಗೆ ಸ್ಕೂಲಿಗೆಲ್ಲ ಕೊಟ್ಟು ಕಳಿಸ್ಬೇಕಿದ್ರೆ ಸ್ವಲ್ಪ ಅದೇ ಥರ ಟೇಸ್ಟ್ ಬಂದಿತ್ತಿದು ಆಲೂಗಡ್ಡೆ ಹಾಕಿರೋದ್ರಿಂದ. ಆದರೆ ಅವತ್ತು ಅಮ್ಮ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು ಅಷ್ಟೇ. ಮಕ್ಳಿಗೆ ಮಾತ್ರ ಲಂಚ್ ಬಾಕ್ಸಿಗೆ ತುಂಬಾ ಚೆನ್ನಾಗಾಗುತ್ತೆ. ಮತ್ತು ನೀವೀಗ ದಿಢೀರಂತ ಯಾರಾದರೂ ಬಂದರು, ಈಗ ಸಾಂಬಾರು ಏನಾದರೂ ಕಮ್ಮಿ ಇತ್ತು ಅಂದರೆ ಈ ಥರದ್ದು ಒಂಚೂರು ಮಾಡಿದ್ರೆ ಅದು ಅದು ಇದಾಗುತ್ತೆ. ಆಮೇಲೆ ದಿನ ಅನ್ನ ಸಾರು ಊಟ ಮಾಡಿ ಬೇಜಾರಾದಾಗ ಅಥವಾ ಅಡುಗೆ ಮಾಡೋಕ್ಕೆ ಮನಸ್ಸಿಲ್ಲದೆ ಇದ್ದಾಗ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಆಲೂಗಡ್ಡೆ ಮತ್ತು ಈರುಳ್ಳಿ ಕೂಡ ಬೆಂದಿತ್ತು ಆ ಕಡೆ. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕಲಸಿ ಹಾಕಿ ಆಮೇಲೆ ಚೂರೇ ಸಾಂಬಾರು ಪುಡಿ, ಅರ್ಶಿನದ ಪುಡಿ, ಹಾಗೆ ನೀರನ್ನು ಹಾಕಿ ಒಂದು ಚೂರೇ ಚೂರು ನಿಂಬೆ ಹಣ್ಣನ್ನು ಹಾಕಿದ್ದೀನಿ. ಹಾಗೆಯೇ ನೀವು ಟೊಮೆಟೊ ರೈಸ್ಗೆ ಹುಳಿ ಟೊಮೆಟೊ ಇಲ್ಲದೇ ಇದ್ದರೆ ನೀವು ಒಂಚೂರೇ ನಿಂಬೆಹಣ್ಣನ್ನು ಕೂಡ ಹಾಕ್ಕೊಂಡ್ರೂ ಅದು ಚೆನ್ನಾಗಿರುತ್ತೆ. ಇವತ್ತು ಗಿಡದಲ್ಲಿ ತುಂಬಾ ಹೂವಾಗಿತ್ತು, ಕೊಯ್ಕೊಂಡು ಬಂದೆ. ನಮ್ಮನೆಯವರು ಇರಲ್ವಲ್ಲ ಮಧ್ಯಾಹ್ನ, ಹಾಗಾಗಿ ಸ್ವಲ್ಪ ಕೆಲಸಗಳನ್ನ ಕೂಡ ಬೇಗ ಬೇಗ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಕುತ್ಕೊಂಡು ಎಡಿಟಿಂಗ್ ಆದರೂ ಮಾಡೋಕ್ಕಾಗುತ್ತೆ ಅಂತ ಕೆಲಸನ ಬೇಗ ಮಾಡ್ಕೊತಾ ಇದ್ದೀನಿ. ಆದರೆ ಯಾವಾಗಲೂ ಅಷ್ಟೇ, ಕೆಲಸ ಮುಗಿಯೋದು ಮಾತ್ರ ಕೆಲಸ ಮುಗಿಯೋ ಟೈಮಿಗೇ ಮುಗಿಯುತ್ತೆ.
ಓಕೆ.
ಬಟನ್ ಒತ್ತಿತ್ತು ನಿಂಗೆ ಸ್ವಲ್ಪ ಹಂಚಿ. ನಿಂಗೆ ಹೊರಗಡೆ.
ಎರಡೂ ಗರಟೆ ಒಳಗೆ ಇಟ್ಕೊಂಡೈತೆ ನೋಡ್ರಿ.
ಬಿಸಿಲ
ಹಾಂ, ಇಲ್ಲ ಅಲ್ಲಿ ಒಳಗೆ ಇದ್ರಾಗ ಇಡ್ತೀನಿ, ಚೀಲಕ್ಕೆ ಹಾಕಿಡ್ತೀನಿ.
ಏನಕ್ಕೆ
ಹಾಂ
ಊರಿಗೆ ಕೊಟ್ಟು ಕಳ್ಸೋದು
ಹಾಂ,
ಪರ್ಮಿಷನ್ ಇದೆ.
ಇಲ್ಲ ಐತಲ್ಲ. ನಾನಿದು ಹಿಂಡ್ಲೆಕಾಯಿ ಅನ್ಕೊಬಿಟ್ಟಿದ್ದೆ, ಯಾಕಂದ್ರೆ ಶೇಪ್ ಸ್ವಲ್ಪ ಅದೇ ಥರ ಇದೆ ಅಲ್ಲ. ಈ ವರ್ಷ ಸೌತೆಕಾಯಿ ತಿನ್ನೋದೇ ಇಲ್ಲ ಅನ್ಕೊಂಡಿದ್ವಲ್ಲ ರೀ.
ಇದು
ಹೀರೆಕಾಯಿ ಬಿಟ್ಟಿದೆ ನೋಡಿದ್ದೀರಾ?
ಇಲ್ಲಿದೆ.
ಹಾಂ, ನಿಮಗೆಲ್ಲಾದರೂ ಕಂಡುಬಿಟ್ರೆ ಆ ಕಣ್ಣಿರೋದೇ ದಂಡ. ಇನ್ನೊಂಚೂರು ಒಳಗೆ ಹೋಗ್ರಿ, ಅಲ್ಲಿ ಇನ್ನೂ ಒಳಗೆ ಕೊಯ್ರಿ, ಕಾಣ್ತಾ ಕೊಯ್ರದು.
ಇದು ಕೊಯ್ಲ ಇದು ಅದೇನು ಶೇಪ್ ಹೋಗಿತ್ತು.
ಹಾಂ, ಮುಂದಿನ ವರ್ಷ ಬೀಜ ಎಂತ ಮಾಡೋದ್ರಿ?
ಹೋದ ವರ್ಷ ಎಷ್ಟೊಂದು ಸೌತೆಕಾಯಿ ಬೆಳೆದಿದ್ವಿ, ಈ ವರ್ಷ ತಿಂದ್ವಿ ಆದ್ರೂ, ಆದರೆ ಬೀಜ ಗೀಜ ಎಲ್ಲ ಮಾಡೋಕ್ಕೆ ಸೌತೆಕಾಯಿ ಇಲ್ಲ ನೋಡಿ. ಇಷ್ಟು ಸಣ್ಣ ಸಣ್ಣದಿರ್ಬೇಕಿದ್ರೇ ಮುಳ್ಟನ್ ಥರ ಆಗಿಬಿಟ್ಟಿದೆ. ಆ ಥರ ಆದರೆ ಬೀಜಕ್ಕೆಲ್ಲ ಬಿಡೋದಕ್ಕೆ ಬರೋದಿಲ್ಲ. ಅಮ್ಮನೂ ಅದೇ ಅಂತಾಯಿದ್ರು, ಮುಂದಿನ ವರ್ಷ ಬೀಜ ಎಂತ ಮಾಡೋದೇನ ಅಂತ. ವರ್ಷ ನಾನೇ ಬೀಜ ಮಾಡಿ ಕೊಡ್ತಾಯಿದ್ದೆ. ಈ ವರ್ಷ ನಾನು ಇನ್ನು ಯಾರ್ಯಾರ ಹತ್ರ ಬೀಜ ಕೇಳಬೇಕೋ ಏನೋ ಗೊತ್ತಿಲ್ಲ.
ಸಂಜೆ ನಾನು ಇವರು ನೋಡ್ತಾ ಇದ್ವಾ, ಏನಾರು ತರಕಾರಿ ಇದೆಯಾ ನೋಡೋಣಪ್ಪ ಅಂತ ಕರೆದ್ರು. ನಾನು ನೋಡಿಟ್ಟಿದ್ದೆ ಇದನ್ನು, ಕೊಯ್ಯೋಣ ಅಂತ ಅಂದೆ. ಇಲ್ಲ ಇಲ್ಲ, ಬೆಳಗ್ಗೆ ವೀಡಿಯೋ ಮಾಡ್ತಾ ಕೊಯ್ಯೋಣ ಅಂತ. ನನಗೆ ನಗು ಅಂದರೆ ನಗು ಬಂತವ್ರು ಹಂಗೆ ಅಂದಿದ್ದು ನೋಡಿ. ಇದು ತುಂಬ ಇದ್ದಾವೆ, ಅಲಸಂದೆ ಕಾಳು ತುಂಬ ಇದ್ದಾವೆ. ನಿನ್ನೆ ನಾವೇ ಸುಮಾರು ತಿಂದ್ವಿ. ಆ ಬಳ್ಳಿಲಿ ಬರ್ತಿ ಬಿಟ್ಟಿದೆ, ಇದ್ರ ಬಳ್ಳಿಗೆ ಇದಾಗಿದೆ. ಕೆಲಸದವ್ರು ಬಂದು ಇವತ್ತು ಅದೆಲ್ಲ ಕ್ಲೀನ್ ಮಾಡ್ಸೋಣ ಅನ್ಕೊಂಡಿದ್ವಿ. ಇವತ್ತು ಎಲ್ಲ ಕೆಲಸದವರು ರಜಾ ಹಾಕಿದ್ದಾರೆ ಅಂತ ಮನೆ ಹತ್ರ, ಸಾರಿ ತೋಟದ ಹತ್ರ, ಮನೆ ಹತ್ರನೂ ಬರಲಿಲ್ಲ. ಒಂದಷ್ಟು ಟೊಮೆಟೊ ಗಿಡ ಅವೆಲ್ಲ ನಡ್ಸ್ಕೊಳ್ಳೋಣ ಅಂತ ಇದೆ. ಪಕ್ಕದ ಮನೆಯವರು ಒಂದಷ್ಟು ಚೀಲ ಕೊಟ್ಟಿದ್ದರು, ಅದಕ್ಕೆಲ್ಲ ಮಣ್ಣು ತುಂಬಿಸ್ಕೊಂಡು ನಡೋಣ ಅಂತ ಇದ್ದೆ ನೋಡಿ. ಚೀಲ ಎಲ್ಲ ಹಾಗೆ ನೀರು ಹಾಕಿ ತೊಳೆದು ಹಾಗೆ ಇಟ್ಟಿದ್ದೀನಿ. ತುಂಬ ಇದು ಬಂದು ಕಳೆ ಬೆಳೆದಿದೆ. ಅಂದರೆ ಮಧ್ಯೆ ಇವರು ಔಷಧಿ ಹೊಡಿತಾರೆ, ಸೈಡಿಗೆಲ್ಲ ಹೊಡೆಯೋಕ್ಕೆ ಬಿಡಲ್ಲ ನಾನು. ಹಾಗಾಗಿ ಸಿಂಬಂಗೆ ಹೊಟ್ಟೆ ನೋವು ಅಂತ ಕೆಲಸ ಎಲ್ಲ ಬೇಗ ಆಯ್ತು. ಇವತ್ತು ಮನೆಯವರು ಬೇಗ ಬಂದಿದ್ದಾರೆ, ನಾನು ಕೆಲಸ ಬೇಗ ಬೇಗ ಮುಗಿಸ್ಕೊಂಡೆ. ವೀಡಿಯೋ ಹೆಚ್ಚಿಗೆ ಮಾಡಲಿಲ್ಲ. ವೀಡಿಯೋ ಮಾಡ್ತಾಯಿದ್ರೆ ಏನಾಗುತ್ತೆ ಗೊತ್ತಾ, ಕೆಲಸ ಮುಗಿಯೋದೇ ಇಲ್ಲ ರೀ. ಪಂಪ್ ಆನ್ ಮಾಡಿಲ್ಲ, ಹಾಗಾಗಿ ನಾನಿವತ್ತು ಬಿಟ್ಟು ಬಿಟ್ಟು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಹುಲ್ಲು ತಿಂತಾರಾ? ಹಾಂ, ಅನ್ನ ತಿನ್ನೋದು ಬಿಟ್ಟು ಹುಲ್ಲು ತಿಂತಾ ಇದ್ದಾನೆ. ಹೊರಗೆ ಬಿಟ್ಟಿದ್ದೆಲ್ಲ ಬೇಗ ಬಂದ. ಮೆಹಂದಿ ಹಚ್ಕೊಬೇಕು, ತಲೆಗೆ ಎಣ್ಣೆ ಹಚ್ಕೊಳಲ್ಲ, ಒಂದು ಸ್ವಲ್ಪ ಇದೆಯಾ, ಹಂಗಾಗಿ ಸ್ವಲ್ಪ ಮೆಹಂದಿ ಹಚ್ಕೊತೀನಿ. ಮತ್ತು ಇವತ್ತು ಇದು ಮೋಡ ಬೇರೆ ಇದೆ, ನೀರೇನು ಬಿಸಿರಲ್ಲೇನಲ್ಲ ರೀ. ರೀ ಸಿಲಿಂಡ್ರ್ ಒಂದು ಇಡಬೇಕು. ಸಿಲಿಂಡ್ರ್ ಇಡೋಣ, ಖಾಲಿಯಾಗಿದೆಯಾ? ತುಂಬಿಕೊಟ್ಟಿದ್ದಾರೆ. ಒಂದು ವಾರದಿಂದ ಅನ್ಕೊತಾ ಇದ್ದೀವಿ ಇಡೋಣ ಇಡೋಣ ಅಂತ ಹೇಳಿ. ಇವತ್ತು ನಿನ್ನೆ ಸಂಜೆ ಇಡೋಣ ಅಂದ್ರೆ ನಾಳೆ ಇಡೋಣ ಅಂದರು. ಖಾಲಿ ಆದರೆ ನಾನು ಇವ್ರು ಬರೋ ತನಕ ಕಾಯಬೇಕಾಗುತ್ತೆ. ರೊಟ್ಟಿ ಪಟ್ಟಿ ಆದ ದಿನ ಆದರೆ ಇಡಲೇಬೇಕು ರೀ. ನಂಗಂತೂ ಈಗ ಡೇಟು ಪಾಟು ಎಂಥದ್ದು ಬರೆಯಲ್ಲ, ಒಳಗಾದರೆ ಡೇಟು ಗೀಟು ಬರ್ಕೊಂತಿದ್ದೆ. ಹಾಂ, ಅಟ್ಲೀಸ್ಟ್ ಯಾವಾಗ ಖಾಲಿ ಆಗುತ್ತೆ ಅಂತನಾದರೂ ನಂಗೆ ಗೊತ್ತಿರೋದು. ಇವಾಗ ಎಂಥದ್ದು ಬರೀತಾ ಇಲ್ವಾ, ಹಾಗಾಗಿ ನನಗೆ ಯಾವಾಗ ಖಾಲಿ ಆಗುತ್ತೆ ಏನು ಎತ್ತ ಏನೂ ಗೊತ್ತಾಗಲ್ಲ. ಹಿಂದ್ಗಡೆ ಆಗಿದ್ದಕ್ಕೆ ಅದು ಬೇರೆ ಕೀ ಹಾಕಿಡ್ತಾರೆ, ನಂಗೆ ಆ ಕೀ ಹುಡ್ಕೋಕ್ಕೆ ಒಂದು ದಿನ ಬೇಕಾಗುತ್ತೆ. ನಾನೇನು ಮಾಡ್ತೀನಿ ಗೊತ್ತಾ, ಕೀ ತೆಗಿಯೋದಿಲ್ಲ, ಕೈ ಒಳಗೆ ಹಾಕಿ ಸಿಲಿಂಡ್ರ್ ಹಾಗೆ ಚೇಂಜ್ ಮಾಡ್ತೀನಿ. ಇವ್ರು ಬಂದವ್ರು ಕೀ ಹುಡುಕಿ ಸಿಲಿಂಡ್ರ್ ತಂದು ಇಲ್ಲಿಟ್ಟಿರ್ತಾರೆ, ಅವ್ರು ತಂದು ತಗೊಂಡು ಹೋಗ್ತಾರೆ. ಆಹಾ, ಇವತ್ತು ಟೊಮೆಟೊ ಏನದು ಬಾತ್ ಮಾಡಿದ್ದೀನಲ್ಲ, ಅದಕ್ಕೆ ಸೌತೆಕಾಯಿ, ಎಳೆ ಸೌತೆಕಾಯಿ. ಯಾಕೆ ಹೊರಗೆ ಬಂದೆ? ಹಾಂ ಸಿಂಬುನಿ, ಓ ಸಿಂಬುನಿ ಬರ್ರಿ. ಮೇಲೆಲ್ಲ ಒಣಗ್ಸಿದ್ದು ಒಳಗೆ ಬಂದಿತ್ತಾ? ಹಾಂ,
ಇದನ್ನ ಒರೆಸ್ಬೇಕಣ್ಣ ಇದು.
ನಮ್ಮ ಮನೆಯವರು ಸ್ನಾನ ಮಾಡ್ತಾ ಇದ್ದಾರೆ. ಕಸ ಹೊಡ್ಕೊಂಡಿದ್ದೀನಿ, ಅವರು ಹೋದ್ಮೇಲೆ ನೆಲ ಒರೆಸೋಣ ಅಂತ ಹೇಳಿ. ಹಾಗೆ ಹಣ್ಣಿತ್ತಲ್ವ, ಅದನ್ನು ಕೂಡ ಹೆಚ್ಚಿಬಿಡೋಣ ಅಂತ ಹೆಚ್ಚ್ತಾ ಇದ್ದೀನಿ. ಆದರೆ ಈ ಹಣ್ಣು ಹೆಂಗಿತ್ತಂದರೆ ಈ ಬೆಂಡೆಲ್ಲ ಇರುತ್ತೆ ಗೊತ್ತಾ, ಸ್ವಲ್ಪ ಆ ಥರ ಇತ್ತು. ನಾನು ಅಯ್ಯೋ ತುಂಬ ಚೆನ್ನಾಗಿರುತ್ತೆ ಅಂತ ತುಂಬ ಆಸೆ ಪಟ್ಟು ತಂದರೆ ನೋಡಿ ಈ ಥರ ಆಗಿದೆ. ಅದರಲ್ಲಿ ಮಧ್ಯ ತಿರುಳಿರುತ್ತೆ ಗೊತ್ತಾ, ಅದು ಕೆಂಪಿರುತ್ತೆ. ಆ ಕೆಂಪಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಏನಾದರೂ ಹಣ್ಣು ತಂದರೆ ಬೀಜನ ತೆಗೆದಿಡ್ತೀನಿ, ಆದರೆ ಈ ಹಣ್ಣು ಚೆನ್ನಾಗಿರಲಿಲ್ಲ, ಮತ್ತು ಎಳೆಯದು ಬೇರೆ ಆಗಿತ್ತಲ್ವ, ಹಾಗಾಗಿ ನಾನು ಬೀಜ ಏನೂ ತೆಗೆದು ಇಡಲಿಲ್ಲ. ನಾನು ಈ ಥರ ಒಂದು ಬಾಕ್ಸಿಗೆ ಹಾಕಿಬಿಟ್ಟು ಆನಂತರ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡೆ. ಊಟ ಆದ ನಂತರ ಇಲ್ಲ ಸ್ನಾನ ಆದಮೇಲೆ ಯಾವಾಗಾದರೂ ತಿನ್ನೋಕ್ಕಾಗುತ್ತೆ ಅಂತ ಹೇಳಿ. ಯೂಶ್ವಲಿ ಸ್ನಾನ ಆದಮೇಲೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ ನನಗೆ, ಹಾಗಾಗಿ ನಾನು ಆವಾಗ ಏನಾದರೂ ತಿಂತೀನಿ, ಹಪ್ಪಳ ಗಿಪ್ಪಳ ಸುಟ್ಕೊಂಡು, ಇಲ್ಲ ಏನಾದ್ರು ಒಂದು ಹಣ್ಣಿದ್ದರೆ ಹಣ್ಣು ತಿಂತೀನಿ. ಇದನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಡೆಸರ್ಟ್ ಥರ ಕೂಡ ತಿನ್ಬೋದು ಆಮೇಲೆ, ಊಟ ಎಲ್ಲ ಆದಮೇಲೆ ಕೂಡ ತಿನ್ಬೋದು. ಹಾಗೆ ಕೆಳಗಡೆ ನಾನು ಒರೆಸ್ತಾ ಇದ್ದೆ, ನಮ್ಮನೆಯವ್ರು ಇನ್ನೂ ರೆಡಿ ಆಗ್ತಾಯಿದ್ರು. ಯಾಕೋ ಗೊತ್ತಿಲ್ಲ ಮಷಿನ್ ಇವತ್ತು ನಿನ್ನೆ ಚಾರ್ಜೇ ಆಗಿರಲಿಲ್ಲ. ಮಷಿನ್ ಆನ್ ಮಾಡ್ತೀನಿ ಮೇಲೆ ಹೋಗಿ, ಅದು ಚಾರ್ಜೇ ಆಗಿರಲಿಲ್ಲ, ರೆಡ್ ಕಲರು ಲೈಟ್ ಬರ್ತಾ ಇತ್ತು. ಆಮೇಲೆ ಚಾರ್ಜಿಗೆ ಹಾಕಿದ್ವಿ, ಚಾರ್ಜ್ ಆಯಿತು. ಅದೇನೋ ಪ್ಲಗ್ ಸ್ವಿಚ್ ಏನೋ ಸರಿ ಇರಲಿಲ್ಲ ಅನಿಸುತ್ತೆ, ಹಾಗಾಗಿ ಅದ್ಯಾಕೋ ಮತ್ತು ಚಾರ್ಜಿಗೂ ಕೂಡ ನೀಟಾಗಿ ಹೋಗ್ತಾ ಇರಲಿಲ್ಲ. ನನಗೆ ಇದೇನಪ್ಪ ಹೊಸದೊಂದು ಖರ್ಚು ಬಂತಲ್ಲಪ್ಪ ಅಂತ ಅಂದ್ಕೊಂಡೆ. ಆಮೇಲೆ ತಾನೇ ಹೋಗಿ ಚಾರ್ಜಿಗೆ ಕೂರ್ತದು. ನಾನು ಒಂದೊಂದು ಸಲ ಹಿಂಗೆ ಪದೇ ಪದೇ ಹುಡುಕ್ತಿರುತ್ತೆ, ತಗೊಂಡೋಗಿ ನಾನೇ ಬಿಡ್ತೀನಿ ಒಂದೊಂದು ಸಲ ಅದ್ರ ಮೇಲೆ. ನಮ್ಮನೆಯವ್ರು ಬೇಡ ಬೇಡ ನೋಡೋಣ ಅದಾಗೆ ಹೋಗಲಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸುಮ್ಮನಾದೆ. ಒಂದು ಫುಲ್ ಚಾರ್ಜ್ ಖಾಲಿ ಆದಮೇಲೆ ಒಂದು 3 ಅವರ್ಸಾರು ಬೇಕು ನೋಡಿ. ಅದು ರೆಡ್ ಕಲರು ಬರ್ತಾ ಇದೆ. ಅದು 3 ಗಂಟೆ ತನಕ ಕಾಯೋದ್ರೊಳಗೆ ನನ್ನ ಟೈಮ್ ಆಗುತ್ತೆ ಅಂತೇಳಿ ನಾನು ಕೊನೆಗೆ ನಾನೇ ಹೋಗಿ ಮೇಲ್ಗಡೆ ಒರೆಸ್ಕೊಂಡು ಬಂದೆ. ಟೈಮ್ ನೋಡ್ಬೋದು, 11 ಗಂಟೆಗಿನ್ನೂ 5 ನಿಮಿಷ ಇದೆ. ಹಾಗೆ ನಮ್ಮನೆಯವರು ಕೂಡ ಹೊಸನಗರ ಹೋದರು, ಅವರನ್ನು ಕಳಿಸಿ ನೆಲ ಒರೆಸಿ ಎಲ್ಲ ಆಯಿತು. ಹಣ್ಣು ತಿನ್ನೋಣ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಗೊತ್ತಿಲ್ಲ ಹಪ್ಪಳ ಬೆಣ್ಣೆ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ 12 ಗಂಟೆ ಅಷ್ಟೊತ್ತಿಗೆ ಹಪ್ಪಳ ಬೆಣ್ಣೆನ ತಿಂತಾಯಿದ್ದೀನಿ. ಆನಂತರ ನಾನು ಆಲೂ ರೈಸ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಟೊಮೆಟೊ ಬಾತ್ ಏನಾರು ಅನ್ನಿ, ಅದನ್ನು ಕಲಿಸ್ಕೊಂಡೆ. ಚೂರು ಉಪ್ಪು ಹಾಕಿದೆ, ಕಲಿಸ್ಕೊಂಡೆ ಅಷ್ಟೇ. ಚೆನ್ನಾಗಾಗಿತ್ತು, ಖಂಡಿತ ಟ್ರೈ ಮಾಡಿ. ಆಲೂಗಡ್ಡೆ ಹಾಕಬೇಡಿ, ಬರೀ ಟೊಮೆಟೊ ಹಾಕಿ. ಕೊನೆಗೆ ನಾನು ಹಣ್ಣನ್ನು ತಿಂತಾಯಿದ್ದೀನಿ. ಹಾಲು, ಬೆಲ್ಲ ಹಾಗೆ ಹಣ್ಣು ತಣ್ಣಗೆ ತುಂಬ ಚೆನ್ನಾಗಿತ್ತು. ಒಳ್ಳೆ ಐಸ್ ಕ್ರೀಮ್ ತಿಂದ ಹಾಗೆ ಅನ್ನಿಸ್ತಾ ಇತ್ತು. ಯಾರಿಗೆಲ್ಲ ಈ ಹಣ್ಣು ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.